ನಮಗಿವಾಗ
ಒಂದೇ ಒಂದು ನಿಮಿಷ ರೀ.
ಹಾಂ ಹೇಳ್ರಪ್ಪ, ಹೇಳ್ರ.
ಹಾಂ,
ಸ್ವಾಮಿಗಳೇ, ಈಗ ಮೊದಲೆಲ್ಲ ಮತಾಂತರ ಆಗಿದ್ದಾರೆ, ಹಿಂದಿನ ಅಂಬೇಡ್ಕರ್ ಕಾಲದಲ್ಲಾಗಿರ್ಬೋದು, ಇಲ್ಲ ಹಿಂದೂ
ಹಣ ಬಂದ ಹಣ ಬಂದ ಹಣ ಬಂದ.
ಪಾಕಿಸ್ತಾನ ಡಿವಿಷನ್ ಡಿವೈಡ್ ಆದಾಗ, ವಿಭಜನೆ ಆದಾಗ ಆಗಿರ್ಬೋದು, ಆ ಥರ ಆಗಿದೆ. ಮತಾಂತರದಿಂದ ಮುಂದಿನ ಯುವ ಪೀಳಿಗೆಗೆ ಮತಾಂತರ ಆಗಬಾರ್ದು ಅನ್ನೋದಕ್ಕೆ ಒಂದು ನಿಮ್ಮ ಸಂದೇಶ.
ಹಿಂದೂ ಧರ್ಮದಲ್ಲಿ ಜಾತಿ ವ್ಯವಸ್ಥೆ ಇದೆ ಅನ್ನೋ ಕಾರಣಕ್ಕೆ ಮೀಸಲಾತಿ ಕೊಟ್ಟಿದ್ದಾರೆ. ಈಗ ಮೀಸಲಾತಿ ಪ್ರಜ್ಞೆ ನಮ್ಮೆಲ್ಲರಿಗೂ ಬಂದಿದೆ. ಈ ಮೀಸಲಾತಿಯನ್ನು ಸದ್ಬಳಕೆ ಮಾಡಿಕೊಂಡು ನಾವು ಸಮಾಜದಲ್ಲಿ ಮುಂದೆ ಬರಬೇಕನ್ನುವಂಥ ಮಾತುಗಳನ್ನು ನಾನು ಹೇಳ್ತಿದ್ದೀನಿ, ನೀವು ಹೇಳ್ತಿದ್ದೀರಿ. ಇಂಥ ಪ್ರಜ್ಞೆ ಬಂದಿರುವಂಥ ಸಂದರ್ಭದಲ್ಲಿ ಸಿಗುವಂಥ ಸಂವಿಧಾನಬದ್ಧ ಮೀಸಲಾತಿಯನ್ನು ಕೂಡ ಬಳಸ್ಕೊಳ್ಳೋದಕ್ಕೆ ಅವಕಾಶ ಇದ್ದಂಥ ಸಂದರ್ಭದಲ್ಲಿ ಮತ್ತೊಂದು ಧರ್ಮಕ್ಕೆ ಹೋಗಿ ಈ ಮೀಸಲಾತಿಯನ್ನು ಕಳೆದುಕೊಂಡು ಮತ್ತೆ ಅತಂತ್ರ ಸ್ಥಿತಿ ಆಗಬಾರ್ದು ಅನ್ನುವಂಥ ಕಾಳಜಿ ನಂದು.
ಎಲ್ಲಿ ಕಳ್ಕೊತಾರೆ ಅವರು? ಈಗ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಆಗಿ ಅಲ್ಲೂ ಮತ್ತೆ ದಲಿತ ಮೀಸಲಾತಿಯನ್ನು ಪಡ್ಕೊಳ್ತಾರೆ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಎಲ್ಲಿ ಕಳ್ಕೊಂಡಿದ್ದಾರೆ ಸ್ವಾಮೀಜಿ?
ದಲಿತ ಮೀ ಮೀಸಲಾತಿ ಅನ್ನುವಂಥದ್ದನ್ನು ಕೊಡಬಾರ್ದು ಅನ್ನೋದಕ್ಕೆ ಅರುಣ್ ಮಿಶ್ರಾ ಅನ್ನುವಂಥದ್ದು ಈಗಾಗಲೇ ಒಂದು ವರದಿಯನ್ನು ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದೆ.
ಆಯ್ತು, ಅಂದರೆ ನೀವು ಆನ್ ರೆಕಾರ್ಡ್ ಮತಾಂತರ ಆಗಿರೋದಿಲ್ಲ.
ಹಾಂ,
ನೀವು ಸರ್ಟಿಫಿಕೇಟ್, ಜಾತಿ ಸರ್ಟಿಫಿಕೇಟ್ ದಲಿತ ಅಂತಿರುತ್ತೆ, ಆಚರಣೆ ಕ್ರಿಶ್ಚಿಯನ್ ಇರುತ್ತೆ,
ಅಂದರೆ
ನಮಗೆಲ್ಲ ಗೊತ್ತಾಗೋಯ್ತು.
ಆ ರೀತಿ ಆದಂಥ.
ಇದರ ಪರಿಸ್ಥಿತಿ ಮುಂದೆ ಯಾವತ್ತೋ ಒಂದಿನ ಬರ್ಬೋದು.
ಹ್ಞೂ
ಇವತ್ತು ಈ ಪರಿಸ್ಥಿತಿ ಇಲ್ದಿರ್ಬೋದು, ನಾಳೆ ಇನ್ನೊಂದು ಯಾವುದೋ ಒಂದು ಸರ್ಕಾರ ಇನ್ನೊಂದು ವ್ಯವಸ್ಥೆ ಬಂದಾಗ ಅದ್ರ ಪರಿಣಾಮಕಾರಿಯಾಗಿ ಜಾರಿಗೆ ತಂದಾಗ ನಮ್ಮ ಮಕ್ಕಳಿಗೆ ಸಂವಿಧಾನಾತ್ಮಕವಾಗಿರುವಂಥ ಹಕ್ಕುಗಳಿಂದ ವಂಚಿತರಾಗ್ತವನ್ನು ಆಗ್ತಾರೆ ಅನ್ನುವಂಥ ಆತಂಕ ನಮ್ಮದಿದೆ.
ಓಕೆ ಹ್ಞೂ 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 ಎಸ್. ಹ್ಞೂ
ಹಾಗಾಗಿ ನಾನು ಮೊದಲೇ ಹೇಳಿದೆ, ಎಲ್ಲಿ ಕಳ್ಕೊಂಡಿದ್ವಿ ಅಲ್ಲಿ ನಾವು ಹುಡ್ಕೋಬೇಕು ಅಂತೇಳಿ.
ಸೊ ನೀವು ಹೇಳೋದು ಮತಾಂತರವಾದ ದಲಿತರಿಗೆ ಮೀಸಲಾತಿ ಕೊಡೋದು ಬೇಡ ಅಂತೀರಿ.
ಅದು ನಾನು ಕೊಡೋದು ಬೇಡ ಅಂತ ಹೇಳದೇ ಇದ್ರೂ ನನ್ನ ಅಭಿಪ್ರಾಯನೂ ಕೂಡ ಅದೇ ಇದೆ, ಕೊಡಬಾರ್ದು ಅಂತೇಳಿ.
ನಿಮ್ಮ ಅಭಿಪ್ರಾಯ ಕೇಳ್ತಾ ಇದ್ದೀನಿ ನಾನು. ಎಸ್, ಕೊಡಬಾರ್ದು. ನೀವು ಅಂದರೆ ನೀವು ದಲಿತರಾಗಿದ್ದುಕೊಂಡ್ರೆ ದಲಿತರ ಮೀಸಲಾತಿ ತಗೊಳ್ಳಿ, ಕ್ರಿಶ್ಚಿಯನ್ರು ಅಂದ್ಕೊಂಡು ಮತ್ತೆ ದಲಿತರ ಮೀಸಲಾತಿ ತಗೊಳ್ತೀರಿ, ಅಲ್ಲಿಯ ಮೀಸಲಾತಿ ಅಲ್ಲಿ ತಗೊಳ್ಳಿ ಅಂತ.
ಹೌದು ತಗೊಳ್ಳಿ, ಅಲ್ಲಿ ಮೀಸಲಾತಿ ಇದೆಯಲ್ಲ
Yes yes
ಅಲ್ಲಿ ತಗೊಳ್ಳಿ ಅಂತ, ಅದನ್ನೇ ತಗೊಳ್ಳಿ ಅಂತೇಳಿ.
ಓಕೆ
ನೀವು ಇಲ್ಲಿ ಈ ಹೆಸರು ಹೇಳ್ಕೊಂಡು ಅಲ್ಲಿ ಆ ಮೀಸಲಾತಿಗೆ ಅರ್ಜಿ ಹಾಕಿ ಅವರು ಇಲ್ಲ ನಿಮ್ಮದು ಅದು ಅಲ್ಲಿ ತಗೊಳ್ಳಿ ಅಂತ ಹೇಳೋದು, ಮತ್ತು ಇವರೇ ನೀನು ಅಲ್ಲಿ ಹೋಗಿದ್ಯಾ ನೀನು ಆ ಮೀಸಲಾತಿ ತಗೊಳ್ಳಿ ಅಂತ ಹೇಳೋದು, ಕೊನೆಗೆ ಅದು ಇಲ್ಲ ಇದು ಇಲ್ಲ. ಈ ಗೊಂದಲದಲ್ಲಿ ಭಾಳ ಜನ ಇದ್ದಾರೆ ನಮ್ಮಲ್ಲಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎಸ್
ಇವರು ಅತಂತ್ರ ಪರಿಸ್ಥಿತಿನಲ್ಲಿದ್ದಾರೆ, ಯಾವುದೇ ಸೌಲಭ್ಯಗಳಿಲ್ಲದೆ ಇದೆ ಇದ್ದಾರೆ ಗ್ರಾಮೀಣ ಪ್ರದೇಶದಲ್ಲಿ.
ಈ ಗೊಂದಲ, ಆತಂಕ ನಿವಾರಣೆ ಆಗೋದು ಬೇಡ.
ಕ್ವಶನ್. ಹಾಂ, ಎಸ್. ಹ್ಞೂ
ಒಂದು ಕಡೆ ಸ್ಪಷ್ಟವಾಗಿ ನಮ್ಮ ಜೀವನವನ್ನು ಕಟ್ಕೊಳ್ಳೋಣ ಈ ಸಮಾಜದಲ್ಲಿ ಅಂಥೇಳಿ.
ಮತಾಂತರ ಬೇಡ ಅಂತ ಸಂದೇಶ.
ಮತಾಂತರ ಬೇಡ ಅನ್ನುವಂಥದ್ದು ನನ್ನ ಒಂದು ಸ್ವಾರ್ಥ ಭಾವನೆ.
ಹ್ಞೂ
ಮತಾಂತರ ಆಗ್ತೀನಿ ಅನ್ನೋದಕ್ಕೆ ನಿಮ್ಮ ಮುಕ್ತವಾಗಿರುವಂಥ ಸ್ವಾತಂತ್ರ್ಯಕ್ಕೆ ನನ್ನ ಬೆಂಬಲ.
ಅಲ್ಲ ಸ್ವಾಮಿಗಳೇ,
ಆದರೆ ಆಸೆಗಳ ಮೂಲಕ ಮತಾಂತರ ಮಾಡ್ತೀರಿ ಅನ್ನೋದಕ್ಕೆ ನನ್ನ ವಿರೋಧ.
ಎಸ್.
ಸ್ವಾಮಿಗಳೇ, ನೀವು ಹೇಳಿರೋದು ಕರೆಕ್ಟ್ ಇದೆ. ಮತಾಂತರ ಆಗೋರಿಗೆ, ಅವರು ಸ್ವಇಚ್ಛೆಯಿಂದ ಆಗೋರಿಗೆ ನಂದು ಅಭ್ಯಂತರ ಇಲ್ಲ.
ಹ್ಞೂ
ಮತಾಂತರ ಬಲವಂತ ಮಾಡಿ ಮಾಡೋರಿಗಿಂತ ನಮ್ಮ ಅಭಿ ನಮ್ಮ ಅಭ್ಯಂತರ ಇದೆ ಅನ್ನೋದಕ್ಕೂ ಸ್ಪಷ್ಟನೆ ಕೊಟ್ಟಿದ್ದೀರ ನೀವು ಆಲ್ರೆಡಿ.
ಹೌದು. ಅಂದರೆ ಅವ್ರು ಹೇಳ್ತಾ ಇರೋದು ನಿಮ್ಮ ಸ್ಪಷ್ಟ ಆಲೋಚನೆ ಇರಬೇಕು. ಇಂಥ ಕಾರಣಕ್ಕಾಗಿ ನಾನು ಈ ಜಾತಿ ಬಿಟ್ಟು ಈ ಧರ್ಮಕ್ಕೆ ಹೋಗ್ತೀನಿ ಅಂತ ಸ್ಪಷ್ಟ ಆಲೋಚನೆ, ಆತ್ಮಸಾಕ್ಷಿಯಿಂದ ನಿರ್ಧಾರ ತಗೊಂಡು ಆಗೋದಿದ್ರೆ ಆಗಿ, ಯಾರದೋ ಆಮಿಷಕ್ಕೆ ಯಾರದೋ ಬೆದರಿಕೆಗೆ ಬಿದ್ದು ಮತಾಂತರ ಆಗಬೇಡಿ ಅಂತ ಅವ್ರು ಹೇಳ್ತಾರೆ.
ಹಾಂ.
ಅಷ್ಟೇ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.